ಇಲ್ಲ, ಇರ್ಬೋದು ಹೇಳಲ್ಲ, ನಾವು ಅದನ್ನು ಅಸೆಸ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ. ಅಸೆಸ್ಮೆಂಟ್ ಅಂದರೆ ಎಲ್ಲನೂ ಬಂದ್ರೆ ಅದ್ರಾಗ ಅಸೆಸ್ಮೆಂಟ್ ಮಾಡಲಿಕ್ಕೆ ನಾವು ಟೋಟಲಿ ಫೇಲ್ಯೂರ್ ಆದ್ವಿ ಬೆಳಗಾವಿ ಪಾರ್ಲಿಮೆಂಟ್ಗೆ. ಅಸೆಸ್ಮೆಂಟ್ ಮಾಡದೆ ನಾವು ಚುನಾವಣೆ ಗೆಲ್ಲಲಿಕ್ಕೆ ಆಗೋಲ್ಲ. ಯಾವುದೇ ಒಂದು ಮಾಡ್ಬೇಕಾರೆ ಇಂಟೆಲಿಜೆನ್ಸಿ, ಯುದ್ಧ ಆಡ್ಬೇಕಾರೆ intelligence gathering first important. Intelligence report ನಮ್ಮ ಕಡೆ ಇಲ್ಲಂದ್ರೆ ಸೋಲ್ತೀವಿ. ಹಂಗೆ ಇಲ್ಲಿ ಸರಿಯಾದ ಅಸೆಸ್ಮೆಂಟ್ ಮಾಡ್ಲಿಕ್ಕೆ ನಮ್ಗೆ ಆಗಿಲ್ಲ ಬೆಳಗಾವಿಯಲ್ಲಿ, ಅದಕ್ಕೆ ಸೋತೀವಿ.
ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಏನೇ ಇದ್ರು ಡಾಮಿನೇಟ್ ಅನ್ನುವಂಥದ್ದು ಮತ್ತೊಮ್ಮೆ ಪ್ರೂವ್ ಆಗಿದೆ ಅನ್ನೋ.
ಮತ್ತೊಮ್ಮೆ ಪ್ರೂವ್ ಆಗಿದೆ.
ಹಂಗೇನಿಲ್ಲ, ಜನ ಪ್ರೂವ್ ಮಾಡಿದಾರೆ. ಏನು ಜಾರಕಿಹೊಳಿ ಬ್ರದರ್ಸ್ ಮಾಡ್ಬೇಕಂತೇನಿಲ್ಲ, ಜನನ ಓಟ್ ಹಾಕ್ಯಾರ.
ಯಾಕಂದ್ರ ಪರಿಷತ್ ಗೆದ್ರಿ, ಯಾವುದು ಸೋಲ್ ಅನ್ನೋದು ಇದುವರೆಗೆ.
ಅಲ್ಲಿ.
ಅಲ್ಲ, ಅದು ಕರೆಕ್ಟ್. ಅದಕ್ಕೆ ಗೆದ್ದಿದ್ವಿ. ಅದು ನಮ್ಮ ಯಾಕೆ ಜಾರಕಿಹೊಳಿ ಅನ್ನೋದು ಓಟ್ ಅದೊಂದು ಫಿಕ್ಸ್ ಇದ್ದೇ ಇದೆ. ಅದು ಎಲ್ಲೇ ಹೋದ್ರು ಜಾರಕಿಹೊಳಿ ಬ್ರ್ಯಾಂಡ್ ಅನ್ನೋ ಓಟು ಎಲ್ಲ ಪಕ್ಷದಲ್ಲಿದ್ದಾರೆ, ಎಲ್ಲ ತಾಲೂಕಲ್ಲಿ ಇದ್ದಾರೆ. ಅವ್ರು ಜಾರಕಿಹೊಳಿ ಅಂತ ಬಂದ್ಮ್ಯಾಗ ಅವ್ರು ಏನು ನೋಡೋಲ್ಲ, ಅವ್ರು ಜಾರಕಿಹೊಳಿಗೆ ಓಟ್ ಹಾಕೋದು ಮಾಡ್ತಾರೆ. ಹಂಗೆ ಗೆದ್ದಿದ್ವಿ, ಗೆಲ್ಸಿದ್ವಿ.
ಅಂದ್ರೆ ಜನರ ವಿಶ್ವಾಸ.
ಅಲ್ಲ, ಜಾರಕಿಹೊಳಿ ಬ್ರದರ್ಸ್ ಮಾಸ್ಟರ್ ಪ್ಲಾನ್ ಮಾಡಿದ್ರೆ ಮುಗಿದೋಯ್ತು. ಸೊ ಚುನಾವಣಾ ತಂತ್ರಗಾರಿಕೆ.
ಇಲ್ಲ, ನಾವು ಈ ಸಲ ಗೆಲ್ಲಿಕ್ಕೆ ಮಾತ್ರ ಮಾಡಿದ್ವಿ, ಸೋಲಿಕ್ಕೆ ಏನು ಮಾಡಿಲ್ಲ. ಗೆಲ್ಲಿ ಕಟ್ಟ ತಂತ್ರಕ್ಕೆ ಮಾಡಿ ಸೋಲಿಕ್ಕೆ ನಮ್ಮ ಪಾತ್ರ ಇಲ್ಲ.
ಗೆಲ್ಲಿಸೋದು ಸೋಲ್ಸೋದು.
ಸೋಲ್ಸೋದ್ರಾಗ ನಮ್ಮ ಪಾತ್ರ ಇಲ್ಲ. ಯಾಕಂದ್ರೆ 5 ಲಕ್ಷ ಲಿಂಗಾಯತರದಾರ, ಅದ್ರ ನಮ್ಮ ಮಗ ಆರೋಪ ಹೊರಿಸುವಂಥದ್ದು ಅವಶ್ಯಕತೆನೇ ಇಲ್ಲ.
ಅಲ್ಲಲ್ಲ ಸರ್, ಗೆಲ್ಲೋದ್ರಲ್ಲಿ
5 ಲಕ್ಷ ಲಿಂಗಾಯತದಾಗ ಅವ್ರು ಸೋತ ಅನ್ಬೇಕ, ಅದಕ್ಕೆ ಉತ್ತರ ಅವರೇ ಹೇಳ್ಬೇಕು, ನಾವು ಹೇಳಲಿಕ್ಕೆ ಆಗೋಲ್ಲ. ನಮ್ಮ ಪಾತ್ರ ಏನಿಲ್ಲ ಅದ್ರಾಗ. ನಮ್ದೇನಿಲ್ಲ, ಜನ ಗೆಲ್ಸ್ಲಿಕ್ಕೆ ನಮ್ಮ ತಂತ್ರಗಾರಿಕೆ ಶಕ್ತಿಯನ್ನು ನಾವು ಚಿಕ್ಕೋಡಿಯಲ್ಲಿ ಉಪಯೋಗ ಮಾಡಿದ್ವಿ ಹೊರತಾಗಿ. ಯಾಕಂದ್ರೆ ಈ ಗಾಳಿ ಇರೋದು ಬೀಚ್ದಾಗ ಯಾರೇನು ಮಾಡಕ್ಕೆ
ಬಟ್ ಜಾರಕಿಹೊಳಿ ಬ್ರದರ್ಸ್ ವಿರೋಧಿಗಳಿಗೆ ಎಲ್ಲಿ ಶಾಕ್ ಕೊಡ್ಬೇಕು, ಎಲ್ಲಿ ಬಿಸಿ ಮುಟ್ಟಿಸ್ಬೇಕು, ಮುಟ್ಟಿಸ್ತಾರೆ ಅನ್ನೋ.
ಇಲ್ಲ ಇಲ್ಲ, ನಾವೇನಾದ್ರೂ 5 ಲಕ್ಷ ಲಿಂಗಾಯತರು ಕೇಳತ್ತಿರಲ್ಲ, ನಮ್ಮ ಮಾತು ಕೇಳ್ತಾರ ಅವ್ರ. 5 ಲಕ್ಷ ಮಂದಿ ಅವ್ರು ಸ್ವತಂತ್ರ ನಿರ್ಣಯ ಮಾಡ್ತಾರೆ. ಮತ್ತು ಅವರೇ ಕೈ ಹಿಡ್ದಿಲ್ಲ ಅಂದ್ಬೇಕ ಈಗ ನಮ್ಮ ಮ್ಯಾಗ ಆರೋಪ ಮಾಡೋದು ನೀವು ಪ್ರಶ್ನೆ ಬರಂಗಿಲ್ಲ.
ಯಾಕಂದ್ರೆ ಜಾತಿ ಮೀರಿನೂ ನಿಮ್ಮ ಹತ್ರ ವೋಟರ್ಸ್ ಇದ್ದಾರೆ ಅನ್ನುವಂಥದ್ದು.
ಇಲ್ಲ ಇಲ್ಲ, ಹಂಗೇನಿಲ್ಲ. 5 ಲಕ್ಷ ಏನಾರ ಕಡಿಮೆ ಐತೇನ್ರಿ? ಅವ್ರ ಮನಸ್ಸು ಮಾಡ್ರೆ ಗೆಲ್ಲಿಸ್ಬೋದಿತ್ತು. ಅಂದ್ರೆ ಫೇಲ್ಯೂರ್ ಆಗಿದ್ದು ಸ್ಟಾರ್ಟ್ ಅಲ್ಲೇ, ಅದು ಅಸೆಸ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ. ಅದು ಒಂದು ಲಿಂಗಾಯತರನ್ನ ಅಸೆಸ್ಮೆಂಟ್ ಮಾಡಲಿಕ್ಕೆ ಬೆಳಗಾವಿಯಲ್ಲಿ ಆಗಿಲ್ಲ, ಅದು ಒಂದು ಕಾರಣ. ನೀವು MLA ಹೇಳುವಂಥದ್ದು ಅದು ಒಂದು ಇನ್ನೊಂದು ಕಾರಣ ಇರ್ಬೋದು. ಇದಿಷ್ಟೇ ಡೀಪ್ ನೀರಿದೆ ಅಂತ ಅಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ, ಹಂಗಾಗಿ ಸೋತೀವಿ ನಾವು.
ನಿಮ್ಮನ್ನ ಬ್ಲೇಮ್ ಮಾಡುವಂತ ಪ್ರಮೇಯ ಬರಂಗಿಲ್ಲ. ಯಾಕಂತಂದ್ರೆ ಅವ್ರ ಮತಕ್ಷೇತ್ರದಾಗ 51,000 ಲೀಡ್.
ಅದನ್ನೇ ಹೇಳೋದಿಲ್ಲ ನಾವು, ಅದನ್ನೇ 5 ಲಕ್ಷ ಲಿಂಗಾಯತರಿದ್ದಾರೆ ಟೋಟಲ್ ಪಾರ್ಲಿಮೆಂಟ್ನಲ್ಲಿ.
ಅಲ್ಲ, ಸ್ವಕ್ಷೇತ್ರ ಈಗ ವಿಧಾನಸಭಾ ಕ್ಷೇತ್ರದಲ್ಲಿ.
ಅವರೇ ಮೇಜರ್, ಅವರೇ ಡಾಮಿನೇಟ್. ಅವ್ರು ಯಾವ ಕಡೆ ಹೊಳ್ತಾರ ಆ ಕಡೆ ಆ ಪಕ್ಷ ಬರ್ತೈತೆ, ಅದು ಇತಿಹಾಸ.
ಅಲ್ಲ, ತಾವು ಹೊರಟಿದ್ರಲ್ಲ ಸರ್ ಉಪಚುನಾವಣೆ ಸಂದರ್ಭದಾಗ, ಉಪಚುನಾವಣೆ ಸಂದರ್ಭದಾಗ.
ಹಾಂ, ಬಂದಿತ್ತು ನಮ್ಗೆ ಲಿಂಗಾಯತರಾಗ ಹಾಕಿದ್ರು ಕೆಲವು ಜನ, ನಮಗೂ ಏನ ಹಾಕಿದ್ರು.